ಹಾಯ್, ಹೆಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಅತ್ಯಂತ ಚಿಕ್ಕ ಜೀವಿ ಯಾವುದು? ಆಪ್ಷನ್ ಎ ನೊಣ, ಆಪ್ಷನ್ ಬಿ ಸೊಳ್ಳೆ, ಆಪ್ಷನ್ ಸಿ ಇರುವೆ, ಆಪ್ಷನ್ ಡಿ ಹಾವು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸೊಳ್ಳೆ. ಅತ್ಯಂತ ಚಿಕ್ಕ ಜೀವಿ ಸೊಳ್ಳೆ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ರಾಜಧಾನಿ ಯಾವುದು? Option A Delhi, option B Mumbai, option C Kanpur, option D Lucknow. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ದೆಹಲಿ. ಭಾರತದ ರಾಜಧಾನಿ ದೆಹಲಿ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ವಿಷ ಕಂಡುಬರುತ್ತದೆ? Option A papaya, option B ಮಾವು, ಆಪ್ಷನ್ ಸಿ ತೆಂಗಿನಕಾಯಿ, ಆಪ್ಷನ್ ಡಿ ಸೇಬು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸೇಬು. ಸೇಬಿನ ಹಣ್ಣಿನಲ್ಲಿ ವಿಷವು ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಮಣ್ಣಿನ ಮಾಧು ಎಂಬ ಭಾಷಾ ವೈಶಿಷ್ಟ್ಯದ ಅರ್ಥವೇನು? ಆಪ್ಷನ್ ಎ ಮಹಾಮೂರ್ಖ, ಆಪ್ಷನ್ ಬಿ ಪೂಜ್ಯರು, ಆಪ್ಷನ್ ಸಿ ರೈತ, ಆಪ್ಷನ್ ಡಿ ವಿಗ್ರಹ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಹಾಮೂರ್ಖ. ಮಣ್ಣಿನ ಮಾಧು ಎಂಬ ಭಾಷಾ ವೈಶಿಷ್ಟ್ಯದ ಅರ್ಥ ಮಹಾಮೂರ್ಖ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಹಾಲು ಮಾರಾಟ ಮಾಡುವುದು ಅಪರಾಧ? Option A Sri Lanka, option B Singapore, option C Finland, option D Saudi Arabia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ ದೇಶದಲ್ಲಿ ಹಾಲು ಮಾರಾಟ ಮಾಡುವುದು ಅಪರಾಧವಾಗಿದೆ. ಮುಂದಿನ ಪ್ರಶ್ನೆ, ರಾಮಾಯಣದ ಪ್ರಕಾರ ರಾವಣನ ಅಳಿಯಂದಿರು ಎಲ್ಲಿದ್ದರು? ಆಪ್ಷನ್ ಎ ರಾಜಸ್ಥಾನದಲ್ಲಿ, ಆಪ್ಷನ್ ಬಿ ಕೇರಳದಲ್ಲಿ, ಆಪ್ಷನ್ ಸಿ ಶ್ರೀಲಂಕಾದಲ್ಲಿ, ಆಪ್ಷನ್ ಡಿ ಗುಜರಾತಿನಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ. ರಾಮಾಯಣದ ಪ್ರಕಾರ ರಾವಣನ ಅಳಿಯಂದಿರು ರಾಜಸ್ಥಾನದಲ್ಲಿ ಇದ್ದರು. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯು ವಿಡಿಯೋ ಆಟಗಳನ್ನು ಸಹ ಆಡಬಹುದು? Option A dolphin, option B ಆನೆ, ಆಪ್ಷನ್ ಸಿ ಮಂಗ, ಆಪ್ಷನ್ ಡಿ ಚಿಂಪಾಂಜಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗ. ಮಂಗವು ವಿಡಿಯೋ ಆಟಗಳನ್ನು ಸಹ ಆಡಬಹುದಾದ ಪ್ರಾಣಿಯಾಗಿದೆ. ಮುಂದಿನ ಪ್ರಶ್ನೆ, ಮಾವಿನ ನಗರ ಎಂದು ಯಾವುದನ್ನು ಕರೆಯುತ್ತಾರೆ? Option A Agra, option B Lucknow, option C Rampur, option D Ajmer.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಲಕ್ನೋ. ಲಕ್ನೋ ನಗರವನ್ನು ಮಾವಿನ ನಗರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಎರಡು ನೂರು ರೂಪಾಯಿ ನೋಟಿನ ಮೇಲೆ ಯಾರ ಚಿತ್ರವನ್ನು ಮುದ್ರಿಸಲಾಗಿದೆ? Option A Taj Mahal, option B Kamanabillu, option C ಕೆಂಪುಕೋಟೆ, ಆಪ್ಷನ್ ಡಿ ಸಾಂಚಿ ಸ್ತೂಪ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸಾಂಚಿ ಸ್ತೂಪ. ಎರಡು ನೂರು ರೂಪಾಯಿ ನೋಟಿನ ಮೇಲೆ ಸಾಂಚಿ ಸ್ತೂಪ ಚಿತ್ರವನ್ನು ಮುದ್ರಿಸಲಾಗಿದೆ. ಮುಂದಿನ ಪ್ರಶ್ನೆ, ದಾಂಡಿಯಾ ಯಾವ ರಾಜ್ಯದ ಪ್ರಸಿದ್ಧ ಜನಪದ ನೃತ್ಯವಾಗಿದೆ? Option A Rajasthan, option B Gujarat, option C Maharashtra, option D Uttar Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ದಾಂಡಿಯಾ ಗುಜರಾತ್ ರಾಜ್ಯದ ಪ್ರಸಿದ್ಧ ನೃತ್ಯವಾಗಿದೆ. ಮುಂದಿನ ಪ್ರಶ್ನೆ, ಸೇಬಿನ ಗರಿಷ್ಠ ಉತ್ಪಾದನೆ ಯಾವ ರಾಜ್ಯದಲ್ಲಿ ನಡೆಯುತ್ತದೆ? ಆಪ್ಷನ್ ಎ ಜಮ್ಮು ಮತ್ತು ಕಾಶ್ಮೀರ, option B Kerala, option C Rajasthan, option D Himachal Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜಮ್ಮು ಮತ್ತು ಕಾಶ್ಮೀರ. ಸೇಬಿನ ಗರಿಷ್ಠ ಉತ್ಪಾದನೆಯು ಜಮ್ಮು ಮತ್ತು ಕಾಶ್ಮೀರ ರಾಜ್ಯದಲ್ಲಿ ನಡೆಯುತ್ತದೆ. ಮುಂದಿನ ಪ್ರಶ್ನೆ, ನಮ್ಮ ದೇಹದ ಯಾವ ಭಾಗವು ವಿದ್ಯುತ್ ಉತ್ಪಾದಿಸುತ್ತದೆ? ಆಪ್ಷನ್ ಎ ಮೆದುಳು, ಆಪ್ಷನ್ ಬಿ ಹೃದಯ, ಆಪ್ಷನ್ ಸಿ ಕೈ, ಆಪ್ಷನ್ ಡಿ ಕಿಡ್ನಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೆದುಳು. ನಮ್ಮ ದೇಹದ ಮೆದುಳಿನ ಭಾಗವು ವಿದ್ಯುತ್ತನ್ನು ಉತ್ಪಾದಿಸುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಇಂಗ್ಲಿಷ್ ಹೆಚ್ಚು ಮಾತನಾಡುತ್ತಾರೆ? Option A Bharat, option B America, option C China, option D Japan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆರಿಕ. ಅಮೆರಿಕ ದೇಶದಲ್ಲಿ ಇಂಗ್ಲಿಷನ್ನು ಹೆಚ್ಚು ಮಾತನಾಡುತ್ತಾರೆ. ಮುಂದಿನ ಪ್ರಶ್ನೆ, ಯಾವ ಭಾರತೀಯ ಬ್ಯಾಟ್ಸ್ಮನ್ ಅನ್ನು ಮುಲ್ತಾನ್ ಸುಲ್ತಾನ್ ಎಂದು ಕರೆಯಲಾಗುತ್ತದೆ? Option A Sachin Tendulkar, option B Mahendra Singh Dhoni, option C Virendra Sehwag, option D Yuvraj Singh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವೀರೇಂದ್ರ ಸೆಹ್ವಾಗ್. ವೀರೇಂದ್ರ ಸೆಹ್ವಾಗ್ ಅವರನ್ನು ಮುಲ್ತಾನ್ ಸುಲ್ತಾನ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ನದಿಯು ತನ್ನ ಮಾರ್ಗವನ್ನು ಬದಲಾಯಿಸಲು ಪ್ರಸಿದ್ಧವಾಗಿದೆ? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಕೋಸಿ ನದಿ, ಆಪ್ಷನ್ ಸಿ ಗಂಡಕಿ ನದಿ, ಆಪ್ಷನ್ ಡಿ ಗೋದಾವರಿ ನದಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೋಸಿ ನದಿ. ಕೋಸಿ ನದಿಯು ತನ್ನ ಮಾರ್ಗವನ್ನು ಬದಲಾಯಿಸಲು ಪ್ರಸಿದ್ಧವಾದ ನದಿಯಾಗಿದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಕುಡಿಯುವುದರಿಂದ ಮೆದುಳು ಚುರುಕಾಗುತ್ತದೆ? ಆಪ್ಷನ್ ಎ ಎಮ್ಮೆ ಹಾಲು, ಆಪ್ಷನ್ ಬಿ ಕುರಿ ಹಾಲು, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಹಸುವಿನ ಹಾಲು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಸುವಿನ ಹಾಲು. ಹಸುವಿನ ಹಾಲನ್ನು ಕುಡಿಯುವುದರಿಂದ ಮೆದುಳು ಚುರುಕು ಆಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ನಿವಾಸಿಗಳು ಮರಗಳ ಮೇಲೆ ವಾಸಿಸುತ್ತಾರೆ? ಆಪ್ಷನ್ ಎ ಭಾರತ ದೇಶದಲ್ಲಿ, ಆಪ್ಷನ್ ಬಿ ಚೀನಾ ದೇಶದಲ್ಲಿ, ಆಪ್ಷನ್ ಸಿ ಜಪಾನ್ ದೇಶದಲ್ಲಿ, ಆಪ್ಷನ್ ಡಿ ಆಫ್ರಿಕಾ ದೇಶದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಫ್ರಿಕಾ. ಆಫ್ರಿಕಾ ದೇಶದಲ್ಲಿ ನಿವಾಸಿಗಳು ಮರಗಳ ಮೇಲೆ ವಾಸಿಸುತ್ತಾರೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ರಾತ್ರಿ ಸ್ನಾನ ಮಾಡುವುದು ಅಶುಭವೆಂದು ಪರಿಗಣಿಸಲಾಗಿದೆ? ಆಪ್ಷನ್ ಎ ಜಪಾನಿನಲ್ಲಿ, ಆಪ್ಷನ್ ಬಿ ಭಾರತದಲ್ಲಿ, ಆಪ್ಷನ್ ಸಿ ನೇಪಾಳದಲ್ಲಿ, ಆಪ್ಷನ್ ಡಿ ಪಾಕಿಸ್ತಾನದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜಪಾನಿನಲ್ಲಿ. ಜಪಾನ್ ದೇಶದಲ್ಲಿ ರಾತ್ರಿ ಸ್ನಾನ ಮಾಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಚಿನ್ನದ ಕಾರುಗಳು ಓಡುತ್ತವೆ? ಆಪ್ಷನ್ ಎ ಪಾಕಿಸ್ತಾನದಲ್ಲಿ, ಆಪ್ಷನ್ ಬಿ ಅಮೆರಿಕಾದಲ್ಲಿ, ಆಪ್ಷನ್ ಸಿ ಸೌದಿ ಅರೇಬಿಯಾದಲ್ಲಿ, ಆಪ್ಷನ್ ಡಿ ಭಾರತದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸೌದಿ ಅರೇಬಿಯಾದಲ್ಲಿ. ಸೌದಿ ಅರೇಬಿಯಾ ದೇಶದಲ್ಲಿ ಚಿನ್ನದ ಕಾರುಗಳು ಓಡುತ್ತವೆ. ಮುಂದಿನ ಪ್ರಶ್ನೆ, ಮಂಗಳಯಾನದ ಫೋಟೋವನ್ನು ಯಾವ ಭಾರತೀಯ ನೋಟಿನಲ್ಲಿ ಮುದ್ರಿಸಲಾಗಿದೆ? ಆಪ್ಷನ್ ಎ ಇಪ್ಪತ್ತರ ನೋಟಿನಲ್ಲಿ, ಆಪ್ಷನ್ ಬಿ ನೂರರ ನೋಟಿನಲ್ಲಿ, ಆಪ್ಷನ್ ಸಿ ಐದು ನೂರರ ನೋಟಿನಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ನೋಟಿನಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಸಾವಿರ ರೂಪಾಯಿ ನೋಟಿನಲ್ಲಿ. ಮಂಗಳಯಾನದ ಫೋಟೋವನ್ನು ಎರಡು ಸಾವಿರ ರೂಪಾಯಿ ನೋಟಿನ ಮೇಲೆ ಮುದ್ರಿಸಲಾಗಿದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿ ಬೂಟುಗಳನ್ನು ಧರಿಸಿ ಮಲಗುತ್ತದೆ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ಮಂಗ, ಆಪ್ಷನ್ ಡಿ ಆನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕುದುರೆ. ಕುದುರೆಯು ಬೂಟುಗಳನ್ನು ಧರಿಸಿ ಮಲಗುವ ಪ್ರಾಣಿಯಾಗಿದೆ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.